ಸ್ಟಾರ್ಟಾ?
ನಮ್ಮ ಎಲ್ಲ CSC, PSC ಕೆಲವೊಬ್ಬರು ಪಾಪ ಸ್ಪಂದಿಸ್ತಾ ಇಲ್ಲ. ಮತ್ತು ಯಾಕಂತ ಎಲ್ಲರೂ ಕೂಡ ಆರ್ಥಿಕವಾಗಿರ್ಬೋದು, ಬೇರೆ ರೀತಿಯಾಗಿರ್ಬೋದು ಸಹಕಾರ ಮಾಡಿ ಕಚೇರಿಯ ನಿರ್ವಹಣೆಗೆ ಮತ್ತು ಉದ್ಘಾಟನೆಗೆ ಸಹಕರಿಸುತ್ತೀರಾ. ಮತ್ತು ಆಯುಷ್ ಇಲಾಖೆಯವರು ಕೂಡ ಅತಿ ಒಂದು 50%ಗೂ ಅಧಿಕ ನೌಕರರು ಕೂಡ ಸಹಕಾರ ನೀಡಿದ್ದೀರಾ. ಅವರು ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಹಿಮ್ಸ್ ಪ್ರಮುಖವಾಗಿ ಕೇಂದ್ರ ಬಿಂದುನಲ್ಲಿರೋಂಥವ್ರು ನಮ್ಮ ಹಿಮ್ಸ್ನ ನೌಕರರು, ವೈದ್ಯಕೀಯ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರುವಂಥವ್ರು. ಇಲ್ಲಿ ಯಾವುದೇ ರೀತಿಯ ಗೊಂದಲ ಬೇಡ, ಎಲ್ಲ ಕೂಡ ನಮ್ಮವರೇ ಹೊರಗುತ್ತಿಗೆ ನೌಕರರು. ಅಂದರೆ ಆ ಇಲಾಖೆ ಅಡಿಯಲ್ಲಿ ಹೊರಗುತ್ತಿಗೆಯವರು ಇರೋರಿಲ್ಲ ನಮಗೆ. ಗ್ರೂಪ್ ಡಿ, ನಾನ್ ಕ್ಲಿನಿಕಲ್ಲು, ಅದು ಯಾರೇ ಇರ್ಬೋದು, ವಿವಿಧ ವೃಂದ. ಹಂಗಾಗಿ ಎಲ್ಲರೂ ಕೂಡ ನಮ್ಮವರೇ. ಹಂಗಾಗಿ ನಾನು ಹೇಳೋಂಥದ್ದು, ನಿಮಗೆ ಬರೀ ವೇತನಕ್ಕೆ ಮಾತ್ರ ಸೀಮಿತರಾಗಬೇಡಿ. ಹಿಮ್ಸ್ನಲ್ಲಿ ಈಗ ನಮ್ಮ ಕೇಂದ್ರ ಕಚೇರಿ ಕೂಡ ಇಲ್ಲೇ ಇದೆ. ನೀವು ಕೇಂದ್ರದಲ್ಲೇ ಕೆಲಸ ಮಾಡೋ ಅಂಥದ್ದು, ಹಾಸನ ಜಿಲ್ಲಾ ಕೇಂದ್ರದಲ್ಲೇ ಕೆಲಸ ಮಾಡುತ್ತಾ ಇರೋದ್ರಿಂದ ಸಕ್ರಿಯವಾಗಿ ನೀವು ಭಾಗವಹಿಸಬೇಕು. ನಮ್ಮ ಕಚೇರಿ ಇಲ್ಲೇ ಇರುತ್ತೆ. ನಿಮ್ಮ ಕುಂದುಕೊರತೆಗಳ ಬಗ್ಗೆ ನೀವು ಬೇಕಾದರೆ ಯಾವತ್ತು ಬೇಕಾದ್ರೂ ಬಂದು ನೀವು ಕಚೇರಿಯಲ್ಲಿ ಕುತ್ಕೊಂಡು ಜಿಲ್ಲಾ ಸಮಿತಿಯವರ ಗಮನಕ್ಕೆ ತರೋಂಥ ಕೆಲಸ ಮಾಡಿ. ಮತ್ತು ಸಕ್ರಿಯವಾಗಿ ಭಾಗವಹಿಸಿ. ಯಾಕಂದರೆ ನಾವು ಏನಾದ್ರು ಕರೆದ್ರೆ ಬರೀ 10-15 ಜನ ಬರ್ತೀರಾ, 20 ಜನ ಬರ್ತೀರಾ. ಇದು ಸರಿಯಾದ ಕ್ರಮ ಅಲ್ಲ. ಮುಂದಿನ ದಿನಗಳಲ್ಲಿ ಭಾಗವಹಿಸ್ಬೇಕು. ನಾನೀಗ ಹಿಮ್ಸ್ನ ಇಬ್ಬರು ಕೂಡ ಹಿಮ್ಸ್ನ ಪ್ರಮುಖರಾಗಿರೋದ್ರಿಂದ ಅವ್ರನ್ನೇ ಉತ್ತರ ಕೇಳೋಕೆ ಇಷ್ಟಪಡ್ತೀನಿ. ಯಾಕೆ ಈ ರೀತಿ ಆಗ್ತಿದೆ ಗೊಂದಲ ಅನ್ನೋದು ಈಗ ಅವರಿಬ್ಬರೇ ಉತ್ತರ ಕೊಡಲಿ, ಹೇಳ್ತಾರೆ. ಹೇಳಿ ಸರ್.
ನಮ್ಮ ಹಿಮ್ಸ್ನಲ್ಲಿ ಈಗ ಏನಾಗಿದೆ ಅಂತಂದರೆ, ಈಗ ಸಂಘ ಮಾಡ್ಕೊಂಡಿರೋದು ಬರೀ CSC, PSCಗೆ ಸೀಮಿತ, ನಾವು ನಮಗೇನಾದ್ರು ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮ ಹಿಮ್ಸ್ನಲ್ಲಿ ತಿಳ್ಕೊಂಡಿದ್ದಾರೆ. ನಾನು ದಯವಿಟ್ಟು ಅವ್ರಿಗೆಲ್ಲರಿಗೂ ಒಂದು ಮನವಿ ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯದಂತ ಆರೋಗ್ಯ ಇಲಾಖೆ, ಆಯುಷ್ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಅಂತೇಳಿ ಸತತ 22 ಜಿಲ್ಲೆಗಳಲ್ಲಿ ಈಗಾಗಲೇ ನಾವು ಸಂಘಟಿತವಾಗಿದ್ದೀವಿ. 22 ಜಿಲ್ಲೆಯಲ್ಲಿ ಸ್ವತಃ ನಮಗೆ ಹೆಚ್ಚಿನ ಸಹಕಾರ ಸಿಗ್ತಾ ಇದೆ. ನಮ್ಮ ಹಿಮ್ಸಲ್ಲಿ ಏನಾಗಿದೆ ಅಂತಂದರೆ, ಸಂಬಳಕ್ಕೆ ಮಾತ್ರ ಸೀಮಿತವಾಗಿ ಸಂಘಟನೆ ಆಗಿದೆ ಅಂತ ತಿಳ್ಕೊಂಡಿಲ್ಲ. ದಯವಿಟ್ಟು ಅದನ್ನು ಬಿಡಿ. ನಮ್ಮ ಸಂಘಟನೆ ಮಾಡ್ಕೊಂಡಿರೋದು ನಾವು ಸಂಬಳಕ್ಕಾಗಿ ಅಲ್ಲ. ನಾವು ಗೇಯ್ತಾ ಇದ್ದೀವಿ, ಸಂಬಳ ಕೊಡ್ತಾ ಇದ್ದಾರೆ. ಆದರೆ ಮುಂದಿನ ನಮ್ಮ ಭವಿಷ್ಯನ ಯಾವ ಥರ ರೂಪಿಸ್ಕೊಳ್ಳೋದು, ಮುಂದೆ ಈಗಲೇ ಕೆಲವು ಕಾನೂನು ಚಟುವಟಿಕೆಗಳಲ್ಲಿ ತೊಡಕುಗಳು ಬರ್ತಿದ್ದಾವೆ. ಕೆಲವು ಈಗ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ನಮಗೆ ಭಾಳ ಸಂತೋಷದ ಖುಷಿ ಇದ್ದರೆ ಸಚಿವ ಸಂಪುಟದಲ್ಲಿ ವಿರುದ್ಧವಾಗಿದೆ. ಈಗ ಇವನ್ನೆಲ್ಲ ನಾವು ಹೋರಾಟ ಮಾಡೋದಕ್ಕೆ ಏನಾಗುತ್ತೆ ಅಂದರೆ, ಹೆಚ್ಚಿನ ಬೆಂಬಲ ಸಪೋರ್ಟ್ ಮಾಡಬೇಕು. ಯಾಕೆಂದರೆ ನಮ್ಮ ಹಿಮ್ಸಲ್ಲಿ ಹೊರಗುತ್ತಿಗೆ ನೌಕರದಾರರಾಗಿ 450, ನಾನು ಬೆಳಿಗ್ಗೆ ಕೇಳಿದೆ, 450ರಿಂದ 500 ಜನ ಇದ್ದೀವಿ ಅಂತ. ದಯವಿಟ್ಟು ನಾನು ತಮ್ಮಲ್ಲಿ ಏನು ಕೇಳ್ತೀನಿ, ನಾನು ವಿವಿಧ ವೃಂದ ಅಂತ ಮಾಡಿದ್ದೀವಿ. ಇಲ್ಲಿ ಏನು ಡಿ ಗ್ರೂಪಿಗೆ ಸೀಮಿತ, ಇಲ್ಲ ಸ್ಟಾಫ್ ನರ್ಸಿಂಗ್ ಆಫೀಸರ್ಸ್ಗೆ ಸೀಮಿತ, ಇಲ್ಲ ಡಾಟಾ ಎಂಟ್ರಿ ಅವರಿಗೆ ಸೀಮಿತ, ಈ ಥರಕ್ಕಿಲ್ಲ. ನಮ್ಮ ಸಂಘಟನೆ ನಿಜಕ್ಕೂ ನಾವು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಬೃಹತ್ ಸಂಘಟನೆ ಕಟ್ತಾ ಇದ್ದೀವಿ. ದಿನನಿತ್ಯದಲ್ಲಿ ಒಡ್ಡಾಡ್ತಾ ಇದ್ದೀವಿ. ಈ ನಮ್ಮಲ್ಲಿ ಏನಾಯ್ತು, ನಮ್ಮನ್ನು ನೋಡಿದ್ರೆ ನೋಡ್ದಂಗೆ ಹೋಗ್ತೀರಾ, ಇಲ್ಲ ಕೆಲವರು ನಮ್ಮನ್ನು ಕಳ್ಳರು ನೋಡ್ದಂಗೆ ನೋಡ್ತೀರಾ. ಇಲ್ಲ ನಮ್ಮ ಸಂಘಟನೆಯಿಂದ ಏನಾದ್ರು ನಿಮ್ಗೆ ಆ ಥರದ ಇದಾಗಿದ್ದರೆ ಅದನ್ನು ನೀವು ಬಂದು ಹೇಳಿ ನಮ್ಮ ಆಫೀಸಲ್ಲಿ. ಇಲ್ಲ ನಮ್ಮಿಂದ ಏನಾದ್ರು ನಿಮ್ಗೆ ಆಯಿತು ಹೇಳಿ. ನಮ್ಮದು ರಾಜ್ಯ ಮಟ್ಟದ ಬೃಹತ್ ಸಂಘಟನೆ ಆಗಿರೋದ್ರಿಂದ ನಮ್ಮ ಮೇಲೂ ಸಹ ಕಾನೂನನ್ನು ಅವರು ಜಾರಿ ಮಾಡ್ಬೋದು. ಹಾಗೆ ಬೆಳವಣಿಗೆ ಯಾಕೆಂದರೆ ಈಗ ಕೆಲವೊಂದು ನಾನು ಹೇಳ್ತಿದ್ದೀನಿ. ಈಗ ನೋಡಿ, ಇದೇ ಥರದಾಗಿ ನಮ್ಮದು ಒಂದೇ ಮೆಡಿಕಲ್ ಕಾಲೇಜು ಸೀಮಿತ ಆಗಿಲ್ಲ. ಈಗ ಆಲ್ರೆಡಿ ನಮ್ಮ ರಾಜ್ಯ ಸಂಘಟನೆ ಕಡೆಯಿಂದ, ಜಿಲ್ಲಾ ಸಂಘಟನೆ ಕಡೆಯಿಂದ ಈ 5 ಮೆಡಿಕಲ್ ಕಾಲೇಜುಗಳ ಕವರ್ ಮಾಡಿದ್ದೀವಿ.
ಅದ್ರಾಗೂ ಶಿವಮೊಗ್ಗ ಸತ ತುಂಬ ಚೆನ್ನಾಗಿ ಮೆಡಿಕಲ್ ಕಾಲೇಜು ಸ್ಪಂದಿಸ್ತಾ ಇದ್ದಾರೆ. ಮಂಡ್ಯ ಮೆಡಿಕಲ್ ಕಾಲೇಜು ಇದು ಮಾಡ್ತಾರೆ, ಚಿಕ್ಕಮಗಳೂರು ಇದು ಮಾಡ್ತಾ ಇದೆ. ಆದರೆ ನಮ್ಮ ಹಾಸನಲ್ಲಿ ಕೇಂದ್ರ ಕಚೇರಿ ನಮ್ಮಲ್ಲೇ ಇದ್ದು, ನಮ್ಮ ಹತ್ರದಲ್ಲೇ ಇದ್ದು, ಎಲ್ಲ ಸವಲತ್ತುಗಳು ನಾವು ಪಡ್ಕೋಬೇಕು ಅಂತ ಇದ್ರೂ ಅದೇ ನಮ್ಮಲ್ಲಿರೋಂಥ ನೌಕರದಾರರು ಯಾಕೋ ಇದರಲ್ಲಿ ತಾತ್ಸಮರನ ತೋರಿಸ್ತಾ ಇದ್ದಾರೆ. ಏನಾಗುತ್ತೆ, ನಾವು ಇದೇ ಥರ ತಾತ್ಸಮರ ತೋರಿಸ್ತಾ ಇದ್ರೆ ನಮ್ಮಲ್ಲಿ ಏನು ಸಂಘಟನೆಯಲ್ಲಿ ಇದ್ದೀವಿ ಅಷ್ಟು ಜನಕ್ಕೆ ಸೀಮಿತವಾಗಿ ಮುಂದುವರಿತೀವಿ. ಈಗ ನಾವು 500 ಜನನು ನಮ್ಮಲ್ಲಿ ಒಗ್ಗಟ್ಟಿಗೆ ಎಳ್ಕೊಂಡು ಹೋಗ್ಬೇಕು, ಒಂದು ಕಷ್ಟ ಬಂದರೆ ನಾವು ಬಗೆಹರಿಸಬೇಕು. ಆ ಥರಕ್ಕಾಗಿ ನಮ್ಮ ಕೇಂದ್ರ ಕಚೇರಿಯಿಂದ ಹಾಗೂ ನಮ್ಮ ಜಿಲ್ಲಾ ಸಂಘಟನೆಯಿಂದ ಇದ್ದೀವಿ. ತಾವುಗಳು ಯಾರೂ ಇಲ್ಲ, ಸ್ಪಂದಿಸ್ತಾ ಇಲ್ಲ ಅಂತಂದರೆ ಕೆಲವು ದಿನಗಳಲ್ಲಿ ನಾವು ನಿಮ್ಗೊಂದು ಮಾಹಿತಿನ ಕೊಡ್ತೀವಿ. ರಾಜ್ಯ ಸಂಘಟನೆಗೆ ಈಗ ಸಕ್ರಿಯವಾಗಿ ಭಾಗವಹಿಸಿದ್ದೀರಾ, ಸಕ್ರಿಯ ಭಾಗವಹಿಸ್ತಾರೆ ಮಾತ್ರ ಸಂಘಟನೆಯಲ್ಲಿ ಇಟ್ಕೊಳ್ಳೋಣ. ಆ ಸಕ್ರಿಯವಾಗಿ ಭಾಗವಹಿಸಿದ್ರೆ ಸಂಘಟನೆ ಅವಶ್ಯಕತೆ ಬೇಡ ಸರ್. ನಮಗೆ ಸಂಘಟನೆಗೆ 500 ಜನ ಬೇಕಾಗಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಮಗೆ 100 ಜನ ಸಕ್ರಿಯವಾಗಿ ಸಿಕ್ಕಬೇಕು. ನೋಡಿ, ನಾವು ಕೊಡೋ ಟೀಚಿಂಗು, ನಾವು ಕೊಡೋಂಥ ಮಾಹಿತಿ ಇವಾಗ ಸಂತೋಷ ಆಗುತ್ತೆ. ನಮ್ಮ ಸ್ಟಾಫ್ ನರ್ಸಿಂಗ್ ಆಫೀಸರ್ಸು ಬರೀ ಅಟ್ಲೀಸ್ಟ್ ಒಬ್ಬರ ನರ್ಸಿಂಗ್ ಆಫೀಸರ್ ಜೊತೆಯಿಂದ ಇವತ್ತು ನಮ್ಗೆ 51 ಜನ ಸಂಘಟನೆ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ನಮ್ಮ ನೌಕರರಿಗೆ ಏನು ಹೇಳ್ತಿದ್ದೀನಿ, ನೀವು ಬನ್ನಿ, ನಮ್ಮ ಆಫೀಸಲ್ಲಿ ಕುತ್ಕೊಳ್ಳಿ, ನಮ್ಮ ಆಫೀಸಿನ ಆಕ್ಟಿವೇಶನ್ ನೋಡಿ, ನಮ್ಮ ಆಫೀಸಿನ ಖರ್ಚು ವೆಚ್ಚಗಳು ಹೇಳಿ. ನೀವೆಲ್ಲೋ ಕೂತ್ಕೊಂಡು ಯಾರೋ 300 ರೂಪಾಯಿ ತಿಂದೋದ್ರು, ಯಾರೋ ಕೂತ್ಕೊಂಡು 500 ರೂಪಾಯಿ ತಿಂದೋದ್ರು. ಈಗ ಅಟ್ಲೀಸ್ಟ್ ನಿಮ್ಮ ಮನೆಯಲ್ಲಿ ಅಟ್ಲೀಸ್ಟ್ ಒಂದು ತಿಂಗಳು ನಿಮ್ಮಲ್ಲಿ ಟಿವಿಗೆ ಕರೆನ್ಸಿ ಇಲ್ಲ ಅಂತಂದ್ರೆ ಧಾರಾವಾಹಿ ನೋಡಬೇಕು ಅಂದ್ರೆ 300 ರೂಪಾಯಿ ಕೊಟ್ಟು ಕರೆನ್ಸಿ ಹಾಕ್ಸಿರ್ತಾರೆ. ನಿಮ್ಮ ಮೊಬೈಲ್ ನಮ್ಮಲ್ಲಿ ಇಲ್ಲ, ಡಾಟಾ ಇಲ್ಲ ಅಂದ್ರೆ ಹೋಗಿ 300 ರೂಪಾಯಿ ಕೊಟ್ಟು ಕರೆನ್ಸಿ ಹಾಕ್ಸಿರ್ತಾರೆ. ಅಟ್ಲೀಸ್ಟ್ ನೀವು ಒಂದು 300 ರೂಪಾಯಿ ಕರೆನ್ಸಿ ಈಗ ಹಾಕ್ಸಿದ್ದೀರ ಅಂತಂದ್ರೆ ನಮ್ಮ ಸಂಸ್ಥೆ ಕಡೆಯಿಂದ ಹಾಗೂ ನಮ್ಮ ಸಂಘಟನೆ ಕಡೆಯಿಂದ ರಾಜ್ಯ ಸಂಘಟನೆ ಎಷ್ಟು ನಿಮಗೆ ಫ್ರೀ ಕೊಟ್ಟಿಲ್ಲ ನಾವು. ಅಟ್ಲೀಸ್ಟ್ 300 ರೂಪಾಯಿ ಕೊಟ್ಟಿದ್ರ ಗ್ರೂಪಿಗೆ ಆಗಿದ್ರ ಆ ಗ್ರೂಪಲ್ಲಿ ದಿನನಿತ್ಯ ಕಾರ್ಯಚಟುವಟಿಕೆ ಎಷ್ಟು ನೀವು ಮಾಹಿತಿಗಳನ್ನ ತಿಳ್ಕೊಂಡಿಲ್ಲ. ಅಟ್ಲೀಸ್ಟ್ ನೀವು ಒಂದೊಂದು ಪೈಸೆನ ನೀವು ವಾಪಸ್ ಕೊಟ್ಟಿದ್ರು, ಆ ವಿಷಯನ ವಾಪಸ್ ನೀವು ಕೊಟ್ಟರೆ ನಾವು 300 ಅಲ್ಲ, ನಿಮಗೆ 3000 ರೂಪಾಯಿ ವಾಪಸ್ಸನ್ನು ಕೊಡ್ತೀವಿ. ನೀವೇನೋ ನಮ್ಮಿಂದ ಮಾಹಿತಿ ತಿಳ್ಕೊಂಡಿದ್ದೀರಾ. ಇದನ್ನೆಲ್ಲ ಏನಂದ್ರೆ ವೇಸ್ಟ್ ಮಾಡಿ ಥರ, ಓ ಇವರೇನೋ ಅನಾವಶ್ಯಕ ಮಾಡ್ತಾರೆ, ಅನಾವಶ್ಯಕವಾಗಿ ತಿಳ್ಕೊಂತಾರೆ ಅನ್ನೋದು ಮನೋಭಾವನೆ ಬಿಟ್ಬಿಟ್ಟು ಇನ್ಮುಂದಾರ ನಮ್ಮ ಹಿಮ್ಸಲ್ಲಿ ಸಂಘಟಿತರಾಗ್ರಿ. ಇಲ್ಲಾಂದ್ರೆ ನಾನು ಸಾರಿ ಸಾರಿ ಹೇಳ್ತಾ ಇದ್ದೀನಿ, ಹಂತ ಹಂತವಾಗಿ ಇದು ಪ್ರಾಮಾಣಿಕ ಹಂತ ಹಂತವಾಗಿ ನಾವು ಒಬ್ಬೊಬ್ಬರೇ ಹೋಗ್ಬೇಕಂತ ಪರಿಸ್ಥಿತಿ ಬರುತ್ತೆ. ಅದನ್ನು ತಾವು ಮನವರಿಕೆ ಮಾಡ್ಕೊಂಡು ಇನ್ಮುಂದಾರ ನಮ್ಮ ಹಿಮ್ಸಿಂದ ಹೆಚ್ಚಿನ ಸಂಘಟನೆ ಮಾಡ್ಕೊ ಬನ್ನಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಸ್ನೇಹಿತರೆ, ಏನು ಅಂದರೆ ಇಡೀ ರಾಜ್ಯಕ್ಕೆ ನಮ್ಮ ಹಾಸನ ಜಿಲ್ಲೆ ಮಾದರಿಯಾಗಿದೆ. ಆದರೆ ನಮ್ಮ ಹಿಮ್ಸಲ್ಲಿ ಯಾರೂ ಭಾಗವಹಿಸ್ತಾ ಇಲ್ಲ. ಅದೇ ನಮಗೆ ಬೇಸರ ತಂದಿರೋದು. ಯಾಕೆಂದರೆ ಎಲ್ಲರೂ ಸಂಘಟಿತರಾಗಿ ಸಂಘಟನೆಗೆ ಬನ್ನಿ. ಯಾಕೆಂದರೆ ಇದು ನನ್ನೊಬ್ಬನಿಗೋಸ್ಕರ ಮಾಡ್ತಾಯಿಲ್ಲ, ಬರೀ ನಾವು 10 ಜನಕ್ಕೋಸ್ಕರ ಮಾಡ್ತಾಯಿಲ್ಲ, ಎಲ್ಲ ನೌಕರರು ಉಳ್ಕೋಬೇಕಂತ. ಈಗಿನ ಆದೇಶ ನೋಡಿದ್ರೆ ನಮಗೆ ಭಯ ಆಗುತ್ತೆ. ಎಲ್ಲರನ್ನೂ ತೆಗೆದು ಹೊಸಬರನ್ನ ತಗೊಂಡು ಪರೀಕ್ಷೆ ಮಾಡಿ ಪರೀಕ್ಷೆ ನಡೆಸಿ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಬಿಟ್ಟು ಕಾಲೇಜು ಸ್ಕೂಲ್ಗಳನ್ನ ಬಿಟ್ಟು 20 ವರ್ಷ ಆಗಿದೆ. ಇವತ್ತು ಕೂತ್ಕೊಂಡು ಎಕ್ಸಾಮ್ ಬರೀರಿ ಅಂದರೆ ಬರೆಯೋಕ್ಕಾಗುತ್ತಾ? ಅದನ್ನು ಸ್ವಲ್ಪ ಯೋಚನೆ ಮಾಡಿ. ನಮ್ಮ ಉದ್ದೇಶ ಏನು ಅಂದರೆ, ಇಲ್ಲಿವರೆಗೂ ಏನು ಕೆಲಸ ಮಾಡ್ತಾಯಿದ್ದೀರಿ, ಎಲ್ಲರೂ ಸಂಸ್ಥೆಯಲ್ಲಿ ಉಳ್ಕೊಬೇಕು, ಕೆಲಸ ತಗೊಂಡು ಆರಾಮಾಗಿರ್ಬೇಕು, ಕಾಯಂ ಆಗಬೇಕು, ಇಲ್ಲ ಒಳಗುತ್ತಿಗೆ ಪದ್ಧತಿಗಾದ್ರು ಬರಬೇಕು. ಆ ಇದರಲ್ಲಿ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ನಿಮ್ಮ ಕಡೆಯಿಂದನೇ ಸಂಘಟನೆಗೆ ಬೆಂಬಲ ಸಿಗಲಿಲ್ಲ ಅಂದರೆ ಇನ್ಯಾವ ಥರ ನಾವು ಕೇಳ್ಕೋಬೇಕು ಅಲ್ವಾ? ದಯವಿಟ್ಟು 300ರಿಂದ 400 ಜನ ಏನಿದ್ದೀರಿ ನಮ್ಮ ಹಿಮ್ಸಿಂದ ಎಲ್ಲರ ಬೆಂಬಲನ ಕೊಡಿ. ಇಲ್ಲ ನಿಮ್ಗೆ ಯಾವ ಥರ ಮಾಡ್ಬೋದು ಹೋರಾಟ ಸಂಘಟನೆ ಮಾಡ್ಬೋದು ಅದನ್ನಾದರೂ ನೀವು ತಿಳಿಸಿ. ಇಲ್ಲ ಬಂದೇ ನೀವೇ ಕುತ್ಕೊಂಡು ಮಾಡಿ, ನಾವು ಅಲ್ಲಿ ಎಲ್ಲದಕ್ಕೂ ನಾವು ಸಿದ್ಧ ಇದ್ದೀವಿ. ದಯವಿಟ್ಟು ಎಲ್ಲ ಬಂದು ಸಹಕರಿಸಿ. ಯಾಕೆಂದರೆ ಈಗ ಹಾಸನಲ್ಲಿ CHC PHCಯಿಂದ 450ರಿಂದ 500 ಜನ ಇದ್ದಾರೆ. ಆಲ್ಮೋಸ್ಟು ಎಲ್ಲ 450 ಜನ ಎಲ್ಲರೂ ಸದಸ್ಯತ್ವ ತಗೊಂಡು ಆಫೀಸ್ ಖರ್ಚು ವೆಚ್ಚ ಎಲ್ಲ ನೋಡಿಕೊಂಡು ಅವರೇ 4.5 ಲಕ್ಷ ಅಮೌಂಟ್ ಕೊಟ್ಟು ಆಫೀಸ್ ಮಾಡಿ, ಈಗ ಹಾಸನಲ್ಲಿ 2-3 ಕಾರ್ಯಕ್ರಮ ಮಾಡಿ ಎಲ್ಲ ಖರ್ಚು ಭರಿಸಿರೋದು ಅವರೇ. ಅದಕ್ಕೆ ಎಲ್ಲರಿಗೂ ಅವ್ರಿಗೆ thanks ಹೇಳಬೇಕು ನಾವು CHC PHC ಅವರಿಗೆ. ದಯವಿಟ್ಟು ಇಲ್ಲಿ ನಾವು ಹಿಮ್ಸಲ್ಲಿ ನಾವು ಇಲ್ಲಿವರೆಗೂ ಕೇಳಿಲ್ಲ. ನಾವು ಹೇಳ್ತಾ ಇರೋದೇನು, ಸಂಘಟನೆಗೆ ಬನ್ನಿ, ಸಹಕರಿಸಿ. ಈಗ ನಾವು ಎಲ್ಲ ಏನು ಒಂದೊಂದು ಸಾವಿರ ಕೊಟ್ಟು ಸಂಘಟನೆ ಮಾಡಿಕೊಂಡು ಯಾವ ಥರ ಈ ಆಫೀಸ್ನ ನಡೆಸಿದ್ದಾರೆ. ಈಗ ನಾವಿರೋದು ಎಷ್ಟು ಜನ ಇದ್ದೀವಿ? ನಾವೆಲ್ಲರೂ ಸೇರಿ ಅವ್ರಿಗೂ ಸಪೋರ್ಟ್ ಮಾಡಿದ್ರೆ ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಗಳಿಗೂ ಅವರು ಗಮನ ಹರಿಸ್ತಾರೆ. ಇಲ್ಲ ಅಂದರೆ ಬರೀ ಆರೋಗ್ಯ ಇಲಾಖೆಗೆ ಸೀಮಿತ ಆಗುತ್ತೆ. ಅದನ್ನಾದರೂ ದಯವಿಟ್ಟು ಗಮನದಲ್ಲಿಟ್ಕೊಂಡು ಎಲ್ಲರೂ ಸಂಘಟನೆಗೆ ಬನ್ನಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಹೋರಾಟ ಮಾಡಬೇಕಾಗತ್ತೆ. ಯಾಕೆಂದರೆ ಈಗ ಮುಂದಿನ ಹೋರಾಟಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಮುಂದಿನ ದಿನ ಕೋರ್ಟ್ಗೆ ಹೋಗಬೇಕು, ಇಲ್ಲ ಮುಷ್ಕರಕ್ಕೆ ಕರೆ ಕೊಡಬೇಕು. ಆಗ ಎಲ್ಲರ ಸಂಪೂರ್ಣ ಸಹಕಾರ ಇದ್ರೇ ನಮ್ಮ ಮುಂದೆ ಸಂಘಟನೆ ಮಾಡೋಕ್ಕೆ ಸಾಧ್ಯ. ಬರೀ ನಾವು 20 ಜನ ಮಾಡ್ಕೋತೀವಿ ಅಂದರೆ ಯಾವುದಕ್ಕೂ ಸ್ಪಂದನ ಇದಿರಲ್ಲ. ನಾಳೆ ದಿನ ಮುಂದಕ್ಕೆ ಎಲ್ಲರನ್ನೂ ತೆಗೆದ್ಬಿಟ್ಟು ಹೊಸಬ್ರನ್ನ ತುಂಬ್ಕೊಳ್ಳೋಂಥ ಕೆಲಸ ಮಾಡ್ತಾರೆ. ಅದರಿಂದ ದಯವಿಟ್ಟು ಕೈ ಮುಗಿದು ಕೇಳ್ಕೊತಿದ್ದೀನಿ, ಎಲ್ಲರೂ ಸಂಘಟನೆಗೆ ಸಪೋರ್ಟ್ ಕೊಡಿ. ಒಂದು ಎಲ್ಲರ ಪರವಾಗಿ ಒಂದು ಹೋರಾಟ ಮಾಡೋಕ್ಕೆ ಒಂದು ಶಕ್ತಿ ಕೊಡಿ. ಸಂಘಟನೆ ಕೇಳ್ತಾರದಷ್ಟೇ. ದಯವಿಟ್ಟು ಇಷ್ಟು ಮಾತು ಕೇಳ್ತಿದ್ದೀನಿ, ಎಲ್ಲರೂ ಒಂದು ವಿಚಾರ ಮಾಡಿ.
ಧನ್ಯವಾದ.